ಹೇಳಿ ನೀಟಾಗಿ ಹೇಳ್ಬೇಕೀಗ. ಹ್ಞೂ
ಏನು ಹೇಳೋದೇನಿಲ್ಲ, ಮಂಗಳಾರತಿ ಮಾಡ್ರಿ.
ಆಚೆಗೆ ಹೋಗ್ಬಿಡಿ ಅಣ್ಣ, ಸ್ವಲ್ಪ ಇಂಪಾರ್ಟೆಂಟ್ ಐತೆ, ಅವ್ರು ಇರ್ರಿ.
ಯಾರು ಇವಾಗ ಅವಶ್ಯಕತೆ ಇದ್ದಾರೆ ಅಷ್ಟು ಮಾತ್ರ.
ಹ್ಞೂ ಹ್ಞೂ ಹ್ಞೂ
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರು ಕೆಲವೊಂದು ಮನೆಗಳಿಗೆ ಒಂದು ಚಕ್ರಗಳನ್ನ ಬರ್ಕೊಡ್ತಾಯಿದ್ರು. ಸಾಕಷ್ಟು ಮನೆಗಳಿಗೆ ಬರ್ಕೊಟ್ಟಿದ್ದಾರೆ. ಅದರದ್ದು ಅನುಭವ ತೊಗೊಂಡವರು ನಮ್ಮ ಜೊತೆ ಸಾಕಷ್ಟು ಜನ ಮಾತಾಡಿ ಅದರದ್ದು ಒಂದು ಪಾಸಿಟಿವ್ ರಿಸಲ್ಟ್ ಹೇಳಿದ್ದಾರೆ. ಸಾಕಷ್ಟು ಒಳ್ಳೇದಾಗೈತೆ ನಮ್ಮ ಮನೆಗಳಲ್ಲಿ ಅಂತ. ಮನೆಗೊಂದು ರಕ್ಷಣೆ, ಅಭಿವೃದ್ಧಿ, ವ್ಯಾಪಾರ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಅಲ್ಲಿ ಚಕ್ರಗಳನ್ನ ಒಂದು ಇವರೇನೇ ರೆಡಿ ಮಾಡಿ ಕೊಡೋದು. ಸೊ ಇದೇ ಸ್ಥಳದಲ್ಲೇ ಅವರು ಚಕ್ರಗಳು ಒಳಗಡೆ ತಾಯಿ ಮುಂದೆನೇ ಅವರು ಬ್ರಾಹ್ಮಿ ಮುಹೂರ್ತದಲ್ಲೂ ನಮ್ಮ ರಾತ್ರಿನೇ ಅವರು ಸೊ ನೋಡ್ಕೊಂಡು ಟೈಮುಗಳಿಗೆ ನೋಡ್ಕೊಂಡು ಆ ಚಕ್ರಗಳನ್ನ ಬರೀತಾರೆ.
ಹ್ಞೂ ಟೈಮುಗಳಿಗೆ ನೋಡಿ.
ಆಲ್ಮೋಸ್ಟ್ ಯಾರಿಗೂ ಬರ್ಕೊಡಲ್ಲ, ತುಂಬ ಅವರು ಅವಶ್ಯಕತೆ ಇರೋರಿಗೆ ಬೇಕು ಅಂದವ್ರಿಗೆ ಮಾತ್ರ ಬರ್ಕೊಡ್ತಾರೆ, ತುಂಬ ಟೈಮ್ ಹಿಡಿಯುತ್ತೆ ಅಂತ. ಸೊ ಆ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿಸ್ತಾ ಇದ್ದೀನಿ. ಸೊ raghavendra ಅವರೇ, ನೀವು ಸಾಕಷ್ಟು ಮನೆಗಳಿಗೆ ಚಕ್ರಗಳು ಬರ್ಕೊಟ್ಟಿದ್ದೀರ, ವಿದೇಶಗಳಿಗೂ ಕಳಿಸಿದ್ದೀರ.
ಹೌದು ಹೌದು, ಕಳಿಸಿದ್ದೀವಿ.
ಸೊ ಸಾಕಷ್ಟು ಜನ ರಿಸಲ್ಟ್ಗಳ ಬಗ್ಗೆ ಚೆನ್ನಾಗಿ ಮಾತಾಡಿದ್ದಾರೆ.
ಹೌದು.
ಸೊ ಅದ್ರ ಬಗ್ಗೆ ತಿಳಿಸಿ, ಚಕ್ರಗಳು ಏನು ಕೆಲಸ ಮಾಡ್ತವೆ, ನೀವು ಯಾವ ರೀತಿ ಅದನ್ನು ರೆಡಿ ಮಾಡಿ ಕೊಡ್ತೀರಾ, ಸೊ ಅದ್ರ ಬಗ್ಗೆ ಏನೆಲ್ಲ ವಿಚಾರ ಐತೆ ಅದು.
ಮೊದಲು ನಮ್ಮ ವೀಕ್ಷಕ ಮಹಾಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಅಂದರೆ ಇಲ್ಲಿ ಯಾವುದೇ ಒಂದು ಚಕ್ರ ಅಂತಂದರೆ ಆಲ್ರೆಡಿ ಒಂದು ತಯಾರು ಮಾಡಿ ನಿಮಗೆ ಇದು ರೆಡಿ ಮಾಡಿದ್ದೀವಿ.
ಹ್ಞೂ
ಒಂದು ಮನೆಗೆ ಕೊಡಬೇಕು, ನಾಳೆ ಕೊಡಬೇಕು.
ಹ್ಞೂ
ಇವತ್ತು ನೀವು ಬಂದಿದ್ದು ಇದರಿಂದ ಹೇಳ್ತಾ ಇದ್ರಲ್ಲ ಕಾನ್ಸೆಪ್ಟು ನೋಡಿ, ಇದೇ ನಾವು ಮಾಡೋಂಥ ಒಂದು ಚಕ್ರಗಳಿದು.
ಹ್ಞೂ ಹ್ಞೂ ಇದಕ್ಕೆ ಪೂಜೆ ಎಲ್ಲ ಆಗಿರುತ್ತೆ.
ಪೂಜೆ ಎಲ್ಲ ಆಗೈತೆ. ಅಮ್ಮನ ತಾಯಿಯವ್ರ ಎದುರುಗಡೆ ಎಲ್ಲ ಇಟ್ಟು ಪೂಜೆ ಮಾಡಿ ಎಲ್ಲ ರೆಡಿ ಆಗೈತೆ.
ಹ್ಞೂ
ಇದು ಜೋಡಿಸಿರೋಂಥದ್ದು, ಇದು ತಯಾರಾಗಿರೋಂಥದ್ದು ಇದು.
ಸೊ ಓಕೆ, ಅಂದರೆ ಇದು ತುಂಬ ಇದೆ, ಎಷ್ಟು ಹತ್ತತ್ರ 1.5 ಇಂಚ್ ಮೇಲೆ ಇದೆ.
ಹ್ಞೂ ಇದ್ರ ತುಂಬ ಹಾಕ್ಬೇಕು. ಈಗ ಐಟಮ್ಗಳು ಹಾಕಿರ್ತೀವಿ ಹಿಂದೆಗಡೆ. ಈಗ ಇದ್ರಿಗೆಲ್ಲ ಪಾಸಿಟಿವ್ ಎನರ್ಜಿ ಬೇಕಲ್ಲ, ಕೆಲಸ ಮಾಡಬೇಕು.
ಹಾಂ ಹಾಂ ಹಾಂ, ಸ್ವಲ್ಪ ವೆಯ್ಟು ಇದೆ,
ಅಲ್ಲಿ ನೋಡಿ ಅದು ಎಷ್ಟು ಕೆಜಿ ಬರ್ತದೆ ನಿಮ್ಗೆ ಗೊತ್ತಾಗ್ತದೆ. ಅದೀಗ ಒಂದು 2 ಕೆಜಿಗೆ ಮೇಲೆ ಬರ್ತೈತೆ ಈಗ.
ತೂಕನೂ ಇದೆ. ಸೊ ಇದರಲ್ಲಿ ಕಡಿಮೆ ಅಂದರೆ ಚಕ್ರಗಳು ಬಂದು 1 2 3 4 5 6 7 8 9 10 11 12 13 14, ಇನ್ನು ಸಣ್ಣ ಪುಟ್ಟ ಕೆಲವೊಂದು ಅಕ್ಷರಗಳು ಮಾಡಿದ್ದೀರಾ.
ಹ್ಞೂ
ಸುಮಾರು <laughs> ಬರೆದಿದ್ದೀರ ಇದರಲ್ಲಿ.
ಈ ಥರ ಚಕ್ರಗಳು ನೀವೆಲ್ಲೇನ ನೋಡಿದ್ದೀರಿ?
ಒಂದು ಬರೆಯಲ್ಲ,
ಇಷ್ಟು ಹಾಕೋದು ಎಲ್ಲೇನು?
ಎಲ್ಲ ಒಂದು ಸಿಂಗಲ್ ಬರೀತಾರೆ, ಆಮೇಲೆ ಸುತ್ತು ಏನೋ ಬರಿಬೋದು.
ಹ್ಞೂ ಇದು ಯಾಕೆ ಹಾಕ್ತೀವಿ ಅಂತಂದರೆ, ಇದು ನಾವು ಕೆಲವು ವಿಚಾರಗಳಲ್ಲಿ ಏನು ಹೇಳ್ತೀವಿ ಅಂತಂದರೆ, ಅವ್ರಿಗೆ ಯಾವುದೇ ಒಂದು ಕಷ್ಟ ನಷ್ಟಗಳಾಗಿರ್ಬೋದು, ಇದು ಮನೆ ಒಳಗಡೆ ಸೇಫ್ಟಿ ಇರಬೇಕು.
ಇದರಲ್ಲಿ ಸಾಕಷ್ಟು ಚಕ್ರಗಳು ರೆಡಿ ಮಾಡಿದ್ದೀರ. ಹ್ಞೂ ಹ್ಞೂ
ಆಮೇಲೆ ಕೆಲವರು ನಮಗೆ ಮಾಟ ಮಾಡಿ ಮಾಡ್ತಾನೇ ಇರ್ತಾರೆ, ಮತ್ತು ಅವ್ರಿಗೆ ನಾವೀಗ ಸೇಫ್ಟಿ ಬೇಕಲ್ಲ ಈಗ.
ಹ್ಞೂ
ಮತ್ತು ಅವರು ಏನು ಮಾಡಿದ್ರು ಆಗದಿದ್ದಂಗೆ, ಆಮೇಲೆ ನಮಗೆ ಪೀಡೆ ಪಿಶಾಚಿಗಳು ಮನೆ ಒಳಗಡೆ ಯಾವುದೇ ಏನು ನೆಗೆಟಿವ್ಗಳು ಬರೆದಿದ್ದಂಗೆ ದೈವ ರಕ್ಷಣೆ ಅಂತ ಹೇಳ್ತೀವಿ ನಾವು ಇದನ್ನು.
ಹೌದು, ರಕ್ಷಣೆ. ಹ್ಞೂ ಹ್ಞೂ ಹ್ಞೂ
ಚಕ್ರ ಅಂತಂದರೆ ಒಂದು ದೈವ ಇದ್ದಂಗೆ, ಇದಿದ್ದರೆ ನಿಮ್ಮ ಜೊತೇಲಿ ಒಂದು ದೇವ್ರ ಜೊತೆಯಲ್ಲಿ ಇದ್ದಂಗೆ ಅಂತ ಹೇಳ್ತೀವಿ ಇದು.
ಆ ಪವರ್ ತುಂಬಿರ್ತೀರ ಆ ಚಕ್ರಗಳಲ್ಲಿ.
ಅದಕ್ಕೇನು ಪವರ್ ತುಂಬಿರ್ತೀವಿ, ಅದರದ್ದೇ ಬೀಜ ಮಂತ್ರಗಳು ಆಗಿರ್ತೀವಿ.
ಇದು ಬೀಜಾಕ್ಷರಗಳು ಅವೆಲ್ಲ ಬರೆದಿರ್ತೀರ,
ಆಮೇಲೆ ಇದು ಚಕ್ರ ಬಂದು ದೊಡ್ಡ ದೊಡ್ಡ ಚಕ್ರಗಳು ಇವೆಲ್ಲ ಹೆಂಗಿರ್ತವೆ ಅಂತಂದರೆ, ಇದೊಂದು ಚಕ್ರನೇ ಇದಕ್ಕೆ ಸಾಲಲ್ಲ ಈಗ ಟೈಮ್. ಅಷ್ಟು ದೊಡ್ಡ ಚಕ್ರಗಳನ್ನ ನಾವು ಆದಷ್ಟು ಕಡಿಮೆ ಮಾಡಿ ನೋಡಿ, ಇದೆಲ್ಲ ಸುದರ್ಶನ ಚಕ್ರ, ಇವೆಲ್ಲ ದೊಡ್ಡ ದೊಡ್ಡ ಚಕ್ರಗಳಿವೆಲ್ಲನೂ ಅವವೇ ಒಂದೊಂದು ಚಕ್ರಗಳಿರ್ತವೆ.
ಚಿಕ್ಕದು ಮಾಡಿ. ಹ್ಞೂ ಹ್ಞೂ ಹ್ಞೂ
ಆ ಚಕ್ರಗಳಲ್ಲಿ ಅಷ್ಟು ಕಡಿಮೆ ಮಾಡಿ ಆದಷ್ಟು ನೀಟಾಗಿ ಕಡಿಮೆ ಮಾಡಿ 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 ತುಂಬಿ ಇದಕ್ಕೊಂದು ಇದು ಕೊಡಬೇಕು.
ಹ್ಞೂ
ಇದರ ಅನುಭವ ಹೆಂಗೆ ಐತೆ ಅಂತಂದರೆ, ಇದನ್ನು ನಾವು ಬರೀಬೇಕಾದ್ರೆ ತುಂಬ ಒಂದು ಅನುಭವ ಇರಬೇಕು.
ಹ್ಞೂ
ಆಮೇಲೆ ಇದ್ರದ್ದು ಫಸ್ಟು ನಾವು ಯಾವುದೇ ಒಂದು ಎತ್ಕೊಂಡ್ರು 16 ದೇವತೆಗಳನ್ನ ಸ್ಮರಣೆ ಮಾಡಬೇಕು ಅಂತ ಹೇಳ್ತೀವಿ.
ಹೌದಾ?
16 ದೇವತೆಗಳು ನಾವು ಬರಿಬೇಕಾದ್ರೆ ಅಮಾವಾಸ್ಯೆ ಬರ್ತೈತೆ, ಪೌರ್ಣಮಿ ಬರ್ತೈತೆ, ವಾರಗಳು ಬರ್ತೈತೆ, ಮನೆ ದೇವರು ಅವ್ರ ಮನೆ ದೇವರು, ಅದರದ್ದೇ ಒಂದು ಸ್ತೋತ್ರ ಇರ್ತದೆ.
ಓಕೆ. ಹ್ಞೂ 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 ಹ್ಞೂ
ಅದನ್ನು ತಗೊಂಡು ನಾವು ಇದನ್ನು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಮಾಡಿದಾಗ ಇದ್ರದ್ದು ಅವ್ರಿಗೆ ಅಲ್ಲೇನು ರಿಸಲ್ಟ್ ಕೊಡ್ತಾಯಿದೆ ಇಲ್ಲೇ ಹೇಳ್ಬಿಡ್ತದೆ ಅದು.
ಹ್ಞೂ
ನಾವಿಲ್ಲೇ ಹೇಳ್ಬಿಡ್ತೀವಿ ಅದ್ರ ರಿಸಲ್ಟು, ಆ ಪರ್ಫೆಕ್ಟಾಗಿ ಹೇಳ್ತದೆ, ಗೊತ್ತಾಗ್ಬಿಡ್ತದೆ.
ಹೌದಾ? ಹ್ಞೂ ಹ್ಞೂ
ಯಾಕಂತಂದರೆ ಇದು ಬರಿಬೇಕಾದ್ರೆ ನಾನು ಒಬ್ಬರು ನನಗೆ ಇದ್ರದ್ದೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ.
ಹ್ಞೂ
ಅವರು ನಮಗೆ ಇಲ್ಲ ನಮ್ಗೆ ಎಮರ್ಜೆನ್ಸಿ ಬೇಕೇ ಬೇಕು ಅಂತೇಳಿ ಇದು ಮಾಡಿದ್ರು.
ಹ್ಞೂ
ಆಮೇಲೆ ನೋಡಿರಿ, ನಮ್ಗೆ ಅವ್ರು ಎತ್ಕೊಂಡು ಹೋಗ್ತಾರೋ ಇಲ್ಲ, ಅದ್ರದ್ದು ಏನು ಕೆಲಸ ಮಾಡ್ತದೋ ಇಲ್ಲ ಅಂತಲೂ ಗೊತ್ತಾಗ್ಬಿಡ್ತದೆ ನಮಗೆ.
ಹ್ಞೂ ಹ್ಞೂ
ಅವ್ರದ್ದು ಹೆಸರು ಅವ್ರ ಮನೆ ದೇವರು ಎಲ್ಲ ಎತ್ಕೊಂಡು ನೀಟಾಗಿ ಎಲ್ಲ ಬರೀತಾನೆ ಇದ್ದೆ.
ಹ್ಞೂ
ಎಲ್ಲ ಕ್ಲೋಸ್ ಮಾಡೋ ಟೈಮಲ್ಲಿ ತೂತು ಬಿತ್ತದು,
ಚಕ್ರ.
ಚಕ್ರ ತೂತು ಬಿತ್ತಿದ್ದು. ಮತ್ತು ಇದೇನೋ ಸಮಸ್ಯೆ ಆಗೈತಲ್ಲ ಇದು ಅಂದ್ಬಿಟ್ಟು ಮತ್ತೆ ಪಕ್ಕ ಹಾಕಿದೆ ಅದು.
ಹ್ಞೂ
ಮತ್ತು ಬೇರೆದು ಎತ್ಕೊಂಡು ಮತ್ತು ನಮ್ದು ಏನೇನು ಇದೈತೋ ರೀತಿನಾಗ ಮಾಡಿ ಇದು ಮಾಡಬೇಕಂತಂದರೆ ಇದು ಬರೀಬೇಕು, ಇದ್ರದ್ದೆಲ್ಲ ತುಂಬ ಟೈಮ್ ತಗೊಂತದೆ. ಪ್ರತಿಯೊಂದು ಅಕ್ಷರಗಳು, ಪ್ರತಿಯೊಂದು ಬೀಜಾಕ್ಷರಗಳೆಲ್ಲ ತುಂಬಿಸಿ ಇದು ಅಂದರೆ ಒಂದು ಯಂತ್ರ ದೇವತೆನೇ ನಾವು ಆಹ್ವಾನ ಮಾಡ್ಕೊಂಡೇ ಬರೀಬೇಕು ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಆ ರೀತಿ ಇವೆಲ್ಲ ಬರೀಬೇಕಾದ್ರೆ ಎರಡನೇ ಸರಿ ಬಂದರು, ಎರಡನೇ ಸರಿ ನೀಟಾಗಿ ಎಲ್ಲ ಲಾಸ್ಟ್ ಫಿನಿಶಿಂಗ್ ಆಗೋ ಟೈಮಲ್ಲಿ ಮತ್ತೆ ತೂತು ಬಿತ್ತು.
ಈಗ ಇದ್ರದ ಡ್ಯಾಮೇಜ್ ಅಂದರೆ ಇದರ ಅರ್ಥ ಏನು ಅನ್ನೋದು ಇವಾಗ ನೀವು ಹೇಳಿ ನೋಡೋಣ ಈಗ.
ಸೊ ಎರಡು ಸರಿ ಡ್ಯಾಮೇಜ್ ಆಯಿತು. ಹ್ಞೂ. ಏನೋ ಅವ್ರಿಗೆ ಸಮಸ್ಯೆ ಅಂತನಾ, ಇಲ್ಲ ಅವ್ರಿಗೆ ಅವರಲ್ಲಿ ಏನೋ ತೊಂದರೆ ಇದೆಯಾ ಅನ್ನೋದನ?
ಹಾಂ, ತೊಂದರೆ ಅನ್ನೋದಕ್ಕಿಂತನೂ ನಮ್ಗೆ ಅದು ಹೇಳ್ತೈತೆ, ಅದು ನೀನು ಏನು ಚಕ್ರ ಬರೀತಾ ಇದೆಯಾ, ನಾನು ಅವ್ರ ಮನೆಗೆ ಹೋಗೋದಿಲ್ಲ ಅಂತ ನಮ್ಗೆ ಹೇಳ್ತೈತೆ ಅದು.
ಹ್ಞೂ. ಚಕ್ರನ ಕಳ್ಸ್ಕೊಡೋಕ್ಕೆ ಆಗಲ್ಲ ನಾವು ಇಲ್ಲಿ. ಸೊ ನಾವು ಯಾರ ಮನೆಗೆ ಅಂತ ನಾವು ಬರಿತೀವಿ, ಅವ್ರಿಗೂ ಅವ್ರ ಮನೆಗೆ ಹೋಗೋ ಇಷ್ಟ ಇದ್ದರೆ ಅದು ಬರೀತದೆ.
ಅದು ನನಗೆ ಹೋಗ್ತಾ ಅದನ್ನು ನೀನು ಬರೀತಾ ಇದೀಯಾ, ನಾನು ಹೋಗಲ್ಲ, ಅದಕ್ಕೆ ನೀನು ಯಾಕೆ ಇಷ್ಟು ರಿಸ್ಕ್ ತಗೊಂತ ಇದೆ ನಮ್ಗೆ ಹೇಳ್ತೈತೆ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಸೂಚನೆ ಅದು.
ಓಹೋ ಹೋ, ಈ ಥರ ಸೂಚನೆ. ಹ್ಞೂ ಹ್ಞೂ
ಇಲ್ಲಿ ನಾವು ಅವ್ರಿಗೆ ಹೇಳ್ಬಿಟ್ಟಿರ್ತೀವಿ, ಮತ್ತು ಅದರದ್ದು ಏನು ಕಮ್ಯುನಿಕೇಷನ್ ಐತೆ ಎಲ್ಲ ಆಗಿರ್ತೈತೆ, ಮತ್ತು ನಾವು ಅವ್ರಿಗೆ ಕೊಡೇಬೇಕಲ್ಲ ಅದು.
ಹ್ಞೂ ಹ್ಞೂ. ಹೌದು,
ಅದು ನಮ್ಗೆ ಹೇಳ್ತೈತೆ, ಅವ್ರ ಮನೆಗೆ ನಾನು ಹೋಗಲ್ಲ, ನೀನು ಯಾಕೆ ಇಷ್ಟು ರಿಸ್ಕ್ ತಗೊಂತ ಇದೀಯ ಅಂತ ನಮಗೆ ಅದು ಹೇಳ್ತೈತೆ, ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಹ್ಞೂ
ಆಮೇಲೆ ಲಾಸ್ಟ್ಗೆ ಸರಿ ಅಂದ್ಬಿಟ್ಟು ಮತ್ತೆ ಏನೇನೋ ಮಾಡಿ ಅವ್ರದ್ದು ಮೈಂಡೆಲ್ಲ ಬಿಟ್ಬಿಟ್ಟೆ ಮತ್ತೆ, ಯಾಕಂದರೆ ಅವ್ರದ್ದೇನೋ ಸಮಸ್ಯೆ ಇರ್ಬೋದು, ಅದನ್ನ ನೋಡೋಣ ಮೊದಲು ಅಂದ್ಬಿಟ್ಟು ಆಮೇಲೆ ಎಲ್ಲ ನೀಟಾಗಿ ಎಲ್ಲ ಅವ್ರದ್ದೇ ಅಂತಲೇ ಬರೆದಿಲ್ಲ ನಾನು, ಮತ್ತು ಬೇರೆಯವ್ರದ್ದು ಅದನ್ನು ಮೈಂಡಾಗಿ ಇಟ್ಕೊಂಡು ಎಲ್ಲ ನೀಟಾಗಿ ಇದು ಮಾಡಿದೆ.
ಹ್ಞೂ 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 ಹ್ಞೂ
ಆಮೇಲೆ ಆಟೋಮೆಟಿಕ್ಕಾಗಿ ರೆಡಿ ಆಯಿತು. ಅವ್ರು ಏನು ಹೇಳಿದ್ರಲ್ಲ, ಅವ್ರು ಬರಲೇ ಇಲ್ಲ ನೋಡಿ ಅದು.
ಹ್ಞೂ. ಅದು ಸುಮ್ಮನೆ ಅವ್ರಿಗೆ ಬರದೇ ಇಲ್ಲ, ಅದು ವೇಸ್ಟ್ ಆಯ್ತು ಅದು.
ಅಲ್ಲ, ಅವ್ರು ಬಂದೇ ಇಲ್ಲ, ಫೋನು ಮಾಡಿಲ್ಲ, ವೇಸ್ಟ್ ಅದು.
ಅಲ್ಲ, ನೀವು ಬರೆದಿದ್ದಿದ್ರು ಅದು ವೇಸ್ಟ್ ಆಗೋದು, ಮತ್ತೆ ಸುಮ್ಮನೆ ವೇಸ್ಟ್ ಆಯಿತು.
ಹಾಂ ನೋಡಿ, ಅದು ಏನೇ ವೇಸ್ಟ್ ಆಯಿತು.
ಹ್ಞೂ
ಮತ್ತು ಅಷ್ಟು ರಿಸ್ಕ್ ತಗೊಂಡ್ವಿ, 2 ಟೈಮ್ ವೇಸ್ಟು, ಮತ್ತು ಒಂದು ವಾರ ಟೈಮ್ ವೇಸ್ಟ್ ಆಯಿತು.
ಹ್ಞೂ.
ಲಾಸ್ಟ್ಗೆ ಅವರು ಇವತ್ತಿಗೂ ಬಂದಿಲ್ಲ. ಅವರು ಮ್ಯಾಕ್ಸಿಮಮ್ 1.5 ತಿಂಗಳಾಯಿತು. ನಮ್ಗೆ ಅವ್ರು ಅಷ್ಟು ಹಿಂಸೆ ಮಾಡಿದ್ರು, ನಮಗೆ ಬೇಕೆ ಗಂಡ ಹೆಂಡ್ತಿ ಬಂದು ನಮಗೆ ಬೇಕೇ ಬೇಕು, ನೀವು ಕೊಡ್ತೀರಾ ಕೊಡಲ್ಲ, ನಮ್ಗೆ ಇದೇ ಟೈಮ್ಗೆ ಬೇಕಂತಲೇ ಹಿಂಸೆ ಮಾಡಿದ್ರು.
ಬೇಕು ಅಂತ ಆಗ. ಹ್ಞೂ.
ನಮಗೆ ಅಷ್ಟು ಸಮಸ್ಯೆ ಐತೆ ಅಂತೇಳಿ ಅವ್ರ ಮನೆಗೆ ಅದು ಹೋಗಲೇ ಇಲ್ಲ.
<laughs> ಸೊ ಇದು ಈ ಥರನೂ ಆಗುತ್ತೆ.
ಅದು ಪರ್ಫೆಕ್ಟ್ ಹೇಳೇ ಹೇಳ್ತೈತೆ. ಆಮೇಲೆ ಇದ್ರದ್ದು ಚಕ್ರ ಹೆಂಗೆ ಅಂತಂದರೆ, ಈಗ ನಾವು ಕೆಲವು ವಿಚಾರಗಳಲ್ಲಿ ನೋಡಿರ್ತೀವಿ, ಬಿಚ್ಚಾಣಿಗೆ ದೇವರು ಮೈ ಮೇಲೆ ಅಕಸ್ಮಾತು ನಾವು ಈ ದೇವರು, ಮೆರವಣಿಗೆ ದೇವರು, ಅದು ಎಷ್ಟು ಕೆಪಾಸಿಟಿ ಇರ್ತದೆ ಅದು ಇಷ್ಟು ಕೆಪಾಸಿಟಿ ಐತೆ ಅಂತಿದು ಪವರ್ ಐತೆ.
ಹ್ಞೂ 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 ಹ್ಞೂ. ಸೊ ಅಷ್ಟು ಪವರ್ ಐತೆ.
ಇದ್ರದ್ದು ಅನುಭವ ಪಡ್ಕೊಂಡಿರೋರು ಇದ್ರದ್ದು ಬಗ್ಗೆ ಏನನ್ನೋದು ಹೇಳ್ತಾರೆ.
ಹ್ಞೂ.
ಬೇಕಾದ್ರೆ ಲೈವಲ್ಲೇ ಮಾತಾಡ್ಸಂದರೆ ಮಾತಾಡ್ಸ್ಬಿಡ್ತೀನಿ, ಮಾತಾಡಿಸಿ, ಏನು ತೊಂದರೆ ಇಲ್ಲ.
ಮಾತಾಡೋಣ, ಒಬ್ಬರು ಮಾಡಿ ಮಾಡಿ ಮಾತಾಡೋಣ ಮಾಡಿ.
ಹೌದು, ತಗೊಳ್ಳಿ ತಗೊಳ್ಳಿ ಮಾತಾಡಿ.
ಹ್ಞೂ. ನಮಸ್ಕಾರ ಸರ್,
ಹಾ, ನಮಸ್ಕಾರ ಅರವಿಂದ್ ಸರ್.
ಆರಾಮಿದ್ದೀರಾ?
ಹೇಗಿದ್ದೀರಾ ಸರ್ ನೀವು?
ನಾವು ಚೆನ್ನಾಗಿದ್ದೀರಿ ಸರ್.
ಹ್ಞೂ.
ನಾವು ಚೆನ್ನಾಗಿದ್ದೀವಿ ಸರ್.
ಸೊ ಈ ಚಕ್ರ
ನಿಮ್ಮ ಆಶೀರ್ವಾದ ನೋಡಿ, ನಿಮ್ಮ ಆಶೀರ್ವಾದ, ಗುರುಗಳ ಆಶೀರ್ವಾದ ಏನೋ ಒಂದ್ ರೀತಿಯಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ನಮ್ದು.
ಚೆನ್ನಾಗಿ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗಲಿ.
ಗುರುಗಳು ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ.
ಓ ಹಂಗಿಲ್ಲ, ನಿಮ್ಮ ಒಂದು ಕೆಲಸ ನೀವು ಮಾಡೋ ಕೆಲಸದಲ್ಲಿರೋ ನಿಷ್ಠೆ ನೀವು ಬೆಳಿತೀರ.
ಅದು ಪ್ರಾಮಾಣಿಕತೆನೂ ಬೇಕು.
ಹೌದು.
ಗುರುಗಳು ಆಗಾಗ ಹೇಳ್ತಾ ಇರ್ತಾರೆ, ಒಳ್ಳೆ ಮನ್ಸು ಒಳ್ಳೆ ಶುದ್ಧಿಯಾಗಿರ್ಬೇಕು ಅಂತ.
ಹ್ಞೂ. ಹೌದು.
ಅದಿದ್ರೇನೆ ಎಲ್ಲ ಸಾಧ್ಯ.
ಸೊ ಈಗ ನಿಮಗೆ ಒಂದು ಚಕ್ರ ಕೊಟ್ಟಿದ್ರಲ್ಲ raghavendra ಅವರು, ಸೊ ಅದರದ್ದು ಬಂದಾದಮೇಲೆ ಏನೆಲ್ಲ ಚೇಂಜಸ್ ಆಗಿದೆ
ಹಾ, ಅದೇ ಒಂದ್ 15 ಡೇಸ್ ಮುಂಚೆ ಕೊಟ್ಟಿದ್ರು
ತಿಳಿಸಿ.
ಸರ್. ಹೇಳಿ.
ಅದೇ ಏನೆಲ್ಲ ಅನುಭವ ಆಯಿತು ನಿಮಗೆ ತಿಳಿಸಿ.
ಅದೇ 15 ಡೇಸ್ಗೆ ಆಫೀಸಲ್ಲಿ ನಮ್ಗೆ ಸ್ವಲ್ಪ ವ್ಯವಹಾರಗಳು ಕಡಿಮೆ ಆಗಿದ್ವು.
ಹ್ಞೂ ಹ್ಞೂ
15 ಡೇಸ್ ಮುಂಚೆ ಸರ್ ನಮ್ಗೆ ಚೆಕ್ ರೆಡಿ ಮಾಡ್ಕೊಟ್ಟಿದ್ರು.
ಹ್ಞೂ ಹ್ಞೂ
ಈಗ ಆ ಚಕ್ರಗಳು ಬಂದ ಮೇಲಿಂದ ಸ್ವಲ್ಪ ವ್ಯವಹಾರ ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ಕಸ್ಟಮರ್ ತುಂಬಾ ಜನ ಬರ್ತಾ ಇದ್ದಾರೆ.
ಹ್ಞೂ
ಸೊ ಮೊದ್ಲು ಒಬ್ರು ಇಬ್ರು ಹಿಂಗ್ ಬರೋರು ಈಗ ದಿನಕ್ಕೆ, ಈಗ ದಿನಕ್ಕೆ ಏನಿಲ್ಲ ಅಂದ್ರೆ ಒಂದ್ ಐದಾರು ಜನ ಬರ್ತಾರೆ.
ಹ್ಞೂ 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 ಹ್ಞೂ.
ಅಂದ್ರೆ ಚೆನ್ನಾಗಿ ಅನ್ಸ್ತಾ ಇದೆ ನಮ್ಮ ಗುರುಗಳು ಮಾಡ್ಕೊಟ್ಟಿರೋ ಚಕ್ರದ್ದು.
ಸೊ ಪವರ್ಫುಲ್ಲಾಗೈತೆ.
ಪವರ್ಫುಲ್ ಆಗಿದೆ, ಪವರ್ಫುಲ್ ಆಗಿದೆ.
ಅದು ಎತ್ಕೊಂಡ್ಮೇಲೆ ಅನುಭವ ಕೇಳಿ. ಅದು
ಮೊನ್ನೆ ಒಂದು ರಿಜಿಸ್ಟ್ರೇಷನ್ ಆಯ್ತು,
ಹಾಂ, ಏನು ಸೈಟಾ?
ಬಿಸ್ನೆಸ್ ಸೈಟ್ ಒಂದು ಚಕ್ರ ಬಂದು 10 ಡೇಸ್ಗೆ ಅದು ಒಂದು ರಿಜಿಸ್ಟ್ರೇಷನ್ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇನ್ನೂ ಒಂದ್ ಎರಡು ಪೆಂಡಿಂಗ್ ಅಲ್ಲಿ ಇದೆ, ಅದು
ಆಷಾಢದಲ್ಲಿ
ಆಷಾಢದಲ್ಲಿ ಸೈಟ್ ಆಗೈತೆ.
ಹಾಕ್ಬೇಕು.
ಓಕೆ.
ಇನ್ನೂ ಎರಡು ಪೆಂಡಿಂಗ್ ಅಲ್ಲಿ ಇದೆ, ಅದು ಆಗುತ್ತೆ 100%.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಗುರುಗಳು ಮಾಡ್ಕೊಟ್ಟಿರೋದ್ರಲ್ಲಿ ಯಾವ್ದು ಪ್ರಾಬ್ಲಮ್ ಇಲ್ಲ, ಆ ತರ ಮಾಡ್ಕೊಟ್ಟು ನೀಟಾಗಿ ಚೆನ್ನಾಗ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಂದರೆ ಟೈಮ್ ಕೊಟ್ಟಿದ್ವಲ್ಲ, ಎಷ್ಟು ದಿನ ಟೈಮ್ ಕೊಟ್ಟು ಆಮೇಲೆ ಎಷ್ಟು ದಿನ ಕೊಟ್ಟು ಕೇಳಿ ಅದು.
ಹ್ಞೂ
ನನ್ ಗುರುಗಳೇ ನಮ್ಗೆ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿ ಲಾಸ್ಟ್ ಮಂತೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಹತ್ರ ಜೂನ್ ತಿಂಗಳಲ್ಲೇ ಕೊಡ್ತೀನಿ ನಿಮ್ಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಗೆ ಜೂನ್ ತಿಂಗಳಲ್ಲಿ ಆಗ್ಲಿಲ್ಲ. ಗುರುಗಳು ಏನೋ ತುಂಬಾ ಇದಾಗ್ತೈತೆ ಅಂದ್ಬಿಟ್ಟು ಲಾಸ್ಟಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಲಾಸ್ಟ್ 15 ಡೇಸ್ ಮುಂಚೆ ಕೊಟ್ಟಿದ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ತಂದು 15 ಡೇಸ್ ಆಗಿದೆ ಅಷ್ಟೇ ನಾವು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿ ಮನೆ ಆಫೀಸಲ್ಲಿ.
ಹ್ಞೂ ಹ್ಞೂ.
ಅದ ಅನುಭವ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ ನಮ್ಗೆ.
ಸೂಪರ್. ಇದು ಏನು ಬಿಸ್ನೆಸ್ ಸರ್ ನೀವು ಮಾಡೋದು?
ನಮ್ದು ರಿಯಲ್ ಎಸ್ಟೇಟ್ sir, ರಿಯಲ್ ಎಸ್ಟೇಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ರಿಯಲ್ ಎಸ್ಟೇಟ್ ಅಲ್ಲಿ ಅದೇ ನಿಮ್ಗೆ ಗೊತ್ತಲ್ಲ, ಅಂದ್ರೆ ದೃಷ್ಟಿ ದೋಷ ಅವೆಲ್ಲ ಇರ್ತಾವಲ್ಲ,
ಇರುತ್ತೆ, ಹೌದು.
ಹಂಗಾಗಿ ನಾವು ಹಿಂಗಾಗಿದೆ ಅಂತ ಗುರುಗಳು
ಹಾಂ, ಅಲ್ಲ ಈಗ ಅದು ಓಕೆ ಆಯ್ತದು.
ಹ್ಞೂ ಹ್ಞೂ
ಕೇಳ್ಕೊಂಡಾಗ ಅವರು ಅದೇ ಒಂದು ನಾವು ನಮ್ ಕಡೆ ನಾವು ಚಕ್ರ ಮಾಡ್ಕೊಡ್ತೀವಿ ನೋಡಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂದಿದ್ರು.
ಈಗ ನೀವು
ಹ್ಞೂ
ನಾವ್ ಅದ್ರ ಬಗ್ಗೆ ಮೊದಲು ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಬಿಡಿ ಎಲ್ಲ ಹಿಂಗೆ ಹಂಗೆ ಹಿಂಗೆ ಅನ್ಕೊಂಡು ಇದ್ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹೆಂಗ ತಿರ್ಗಾ ಅದ್ರ ಮೇಲೆ ಒಲವಾಗಿ ಮತ್ತೆ ಗುರು ಹೇಳಿದ್ಮೇಲೆ ಒಂದ್ ತಿಂಗಳು ಟೈಮ್ ತಗೊಂಡ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಒಂದು ತಿಂಗಳಾಯ್ತು ಅವ್ರೆ, 2-3 ಸರಿ ಟ್ರೈ ಮಾಡಿದಾರೆ ಆಗಿಲ್ಲ.
ಓಕೆ. ಹ್ಞೂ
ಮೂರನೇ ಸರಿಗೆ ಸಕ್ಸಸ್ ಆಗಿ ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಈಗ ಅದು ಫುಲ್ ಪವರ್ಫುಲ್ ಇದೆ.
ಹ್ಞೂ.
ಇದು ಕೂತ್ಕೊಂಡ್ರು ಆಫೀಸಲ್ಲಿ ಕೂತ್ಕೊಂಡ್ರು ನಾವು ಮಾತಾಡೋದೇ ಅಲ್ಲಿ, ಎದುರುಗಡೆ ಬಂದು ಪಾರ್ಟಿ ಕೂತು ಮಾತಾಡೋದೇ ಅಲ್ಲಿ ಎಲ್ಲ ಚೆನ್ನಾಗಿ ಅನ್ಸುತ್ತೆ. ಮೊದ್ಲೊಂಥರ ಫೀಲಿಂಗ್ ಅಂದ್ರೆ ಅವ್ರೇನೋ ನಮ್ಗೆ ಬೈಯೋ ತರ, ನಾವೇನೋ ಅವ್ರಿಗೆ ಬೈಯೋ ತರ ಫೀಲಿಂಗ್ ಇತ್ತು.
ಸೊ ಕ್ಲಾಶ್ ಆಗೋದು, ವ್ಯಾಪಾರ ಸರಿಯಾಗಿ ಆಗ್ತಾ ಇರಲಿಲ್ಲ, ಎಡವಟ್ಟಾಗೋದು.
ಆತರ ಅನ್ಸ್ತಾ ಇತ್ತು.
ಹ್ಞೂ
ಮನ್ಸಿಗೂ ಹಂಗೆ ಅನ್ಸ್ತಾ ಇತ್ತು, ಎದುರುಗಡೆ ಕೂತ್ಕೊಂಡವ್ರಿಗೂ ಹಂಗೆ ಅನ್ಸ್ತಾ ಇತ್ತು. ಇವಾಗ ಒಂಥರ ಅಂದ್ರೆ ಫೀಲಿಂಗ್ ಚೆನ್ನಾಗಿದೆ, ಒಳ್ಳೆ ಫೀಲಿಂಗ್ ಇದೆ.
ಹ್ಞೂ. ಸೂಪರ್, ಒಳ್ಳೇದಾಯಿತು, ಒಂದು ಒಳ್ಳೆಯ ಅನುಭವ.
ಅದು ಮುಟ್ಟಿದ ಮೇಲೆ ಅನುಭವ ಕೇಳಿ ಕೊಟ್ಟುವಾಗ ಇಲ್ಲಿ ದೇವರ ಮುಂದೆಗಡೆ ಕೊಟ್ಟು
ಈಗ ಚಕ್ರನ ನೀವು ಮುಟ್ಟಿದ ಮೇಲೆ ನಿಮ್ಮ ಕೈಯಲ್ಲಿ ದೇವ್ರ ಮುಂದೆ
ಅದೇ ಅದೊಂದು ಅನುಭವ ತೋರ್ಸಿದ್ರು ನನಗೆ. ಅದು ಯಾವ ತರ ಅಂತ ನನಗೆ ಈಗ ಅರ್ಥ ಆಗಿಲ್ಲ.
ಹಾಂ, ಏನಾಯಿತು?
ಚಕ್ರ ಕೈ ಕೊಟ್ರು ನಮಗೆ.
ಹಾಂ
ಕೊಟ್ಟು ತಾಯಿ ಮುಂದೆ ನಿಂತ್ಕೊಂಡು ಹೇಳಿ ನಿಮ್ಗೆ ಏನ್ ಅನ್ಸ್ತಾ ಇದೆ ಅಂತಂದ್ರು.
ಹಾಂ.
ಅಂದ್ರೆ ಕಣ್ಮುಚ್ಕೊಂಡು ನಿಂತ್ಕೊಂಡ್ವಿ.
ಹ್ಞೂ.
ಅಮ್ಮ ಚಾಮುಂಡೇಶ್ವರಿ ಆ ಸಿಂಹದ ಮೇಲೆ ಕೂತಿರೋ ತರ, ಅಂದ್ರೆ ದೊಡ್ಡದಾಗಿ ಅಲ್ಲಿ ಅಂದ್ರೆ ನಾನು ಅಮ್ಮ ಬಿಟ್ರೆ ಇನ್ನೇನು ಯಾರು ಇಲ್ವೋನೋ ಅನ್ನೋ ತರ ಭಾವನೆ ಆಗೋಯ್ತಲ್ಲಿ.
ಓಕೆ.
ಅಂದ್ರೆ ಅವ್ರು ದೇವಸ್ಥಾನ ಮಾಡ್ಕೊಂಡಿದಾರಲ್ಲ ಅಲ್ಲಿ, ಆ ಭಾವನೆಯಲ್ಲಿ.
ಹ್ಞೂ
ಆಮೇಲೆ ಆ ಚಕ್ರ ಫ್ರಂಟ್ ಅಲ್ಲಿ ಇಟ್ಕೊಂಡಿದ್ದೆ, ಅಂದ್ರೆ ನನ್ ಮುಂದೆ ಇಟ್ಕೊಂಡಿದ್ದೆ ಅಮ್ಮನ್ನ ಸೆಂಟರ್ಗೆ.
ಹ್ಞೂ ಹ್ಞೂ
ಅಂದ್ರೆ ನಾನು ಆ ಕಡೆ ಈ ಕಡೆ ಅಮ್ಮ ನಿಂತಿದ್ದು, ಆ ಸೆಂಟರ್ ಚಕ್ರ ಇಟ್ಕೊಂಡಿದ್ದೆ.
ಹ್ಞೂ
ಅಮ್ಮನ್ chakra ಬಂದು ನಮ್ಮ ಅಂದ್ರೆ ಆತ್ಮ ಅಂದ್ರೆ ಹೃದಯದ ಹತ್ರ ಭಾಗದ ಹತ್ರ ಬಂದು ನಮ್ಗೆ ಕನೆಕ್ಟ್ ಆಯ್ತು.
ಓಕೆ, ಆ ಥರ ಅನುಭವ ಆಯಿತಾ?
ಆ ತರ ಅನುಭವ ಆಯ್ತು.
ಹ್ಞೂ
ಆಮೇಲೆ ನನಗೆ ಗುರುಗಳು ಮಾತಾಡ್ತಾ ಇದ್ರೆ ಮಾತಾಡಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
<laughs>
ಏನೋ ಕ್ವಶನ್ ಮಾಡ್ತಾರೆ, ಈಗಲೂ ಏನ್ ಕ್ವಶನ್ ಕೇಳಿದ್ರು ನನ್ಗೆ ಗೊತ್ತಿಲ್ಲ, ಬಟ್ ಏನೋ ಕೇಳ್ತಾ ಇದಾರೆ ಅನ್ಸ್ತಾ ಇದೆ, ಬಟ್ ನಾನು ಮಾತಾಡಕ್ ಆಗ್ತಾ ಇಲ್ಲ.
ಹ್ಞೂ
ಅವ್ರು ಏನೋ ಹೇಳ್ತಾ ಇದಾರೆ, ಅಮ್ಮ ನನಗೆ ಆಶೀರ್ವಾದ ಮಾಡ್ತಾನೆ ಇದ್ದಾರೆ, ಆ ತರ ಫೀಲಿಂಗ್ ಆಗ್ತಾ ಇದೆ.
ಹ್ಞೂ ಸೂಪರ್ ಸೂಪರ್, ಒಳ್ಳೆ ಅನುಭವ ಪಡ್ಕೊಂಡಿದ್ದೀರ ನೋಡಿ ಸಾಕಷ್ಟು ಇದು.
ಹ್ಮ್ ಹ್ಮ್ ಅಂದ್ರೆ ಸಿಂಹದ ಮೇಲೆ ಕೂತಿ ನೋಡಿದ್ರೆ ನಮ್ಗೆ ತುಂಬಾ ಭಯ ಆಗ್ತಾ ಇತ್ತು ಗುರುಗಳೇ. ಅಂದ್ರೆ ನಾವು ನಾರ್ಮಲ್ ಆಗಿ ಕಣ್ಬಿಟ್ಟು ನೋಡೋದೇ ಬೇರೆ,
ಹ್ಞೂ ಹ್ಞೂ ಹ್ಞೂ
ಕಣ್ ಮುಚ್ಕೊಂಡು ಧ್ಯಾನದಲ್ಲಿ ನೋಡೋದೇ ಬೇರೆ ತರ ಇರುತ್ತೆ.
ಹ್ಞೂ
ಹಾ,
ಸೊ ತಾಯಿ ಆಶೀರ್ವಾದ ಸಿಕ್ಕಿದೆ.
ಸಿಕ್ಕಿದೆ ಸಿಕ್ಕಿದೆ ಗುರುಗಳೇ.
ಸೊ ಒಳ್ಳೇದಾಯಿತು ನಿಮ್ಮ ಅನುಭವ ಮತ್ತು ನಿಮ್ಮ ಜೀವನನೂ ತುಂಬ ಬದಲಾಯಿತು ಅಂತ ಹೇಳ್ತಾ ಇದ್ದೀರಾ.
ತುಂಬಾ ಈಗ ಸುಮಾರು ಇದರಿಂದ ನಿಮ್ ಎಪಿಸೋಡ್ ನೋಡ್ತಾ ನೋಡ್ತಾ ಜೀವನನೇ ಬದಲಾಗ್ತಾ ಇದೆ.
ಚಕ್ರ ನಿಮಗೆ ಬಂದಾಗಿನಿಂದ. ಹಾಂ, ಸೊ ಒಳ್ಳೇದಾಗಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಪವರು ತಾಯಿ ಇದ್ದಾರೆ ಅನ್ನೋದನ್ನು ನೀವು ಕಣ್ಮುಂದೆ ನೋಡ್ದಂಗೆ ಆಗಿರೋ ಅನುಭವ ಹೇಳಿದ್ರಿ ನೀವು.
ಹೌದು ಹೌದು, ಎಲ್ಲಾರ್ಗು ಆತರ ಅನುಭವ ಆಗಲ್ಲ ಅಂತ ನಾನು ಅನ್ಕೊಂಡಿದೀನಿ.
ಆಗಲ್ಲ ಆಗಲ್ಲ, ಹಾಂ, ಎಲ್ಲರಿಗೂ ಆಗಲ್ಲ, ಯಾರಿಗೋ ಕೆಲವ್ರಿಗೆ ಆಗುತ್ತೆ.
ಅದೇ ಅದ್ರಲ್ಲಿ ನಾವು ಒಬ್ರು ಅಂತ.
ಸೊ ಹೌದು ಹೌದು ಹೌದು. ಅಲ್ಲ, ಚಕ್ರದ ಮುಖಾಂತರ ತಾಯಿ ನಿಮ್ಮ ಜೊತೆ ಇದ್ದಾರೆ ಈಗ.
ಹೌದು ಹೌದು, ಅದು ಗುರುಗಳು ಅಲ್ಲೇ ಹೇಳಿದ್ರು, ನಿಮ್ಗೆ ಈ ತರ ಅನುಭವ ಆಗಿದೆ ಅಂತ ನನ್ಗೆ ಫಸ್ಟ್ ಟೈಮ್ ನನ್ಗೆ ನೀವು ಇದ್ ಮಾಡಿದ್ರು ಅಂತ ನಮ್ಗೆ ಅದೇ ಹೇಳಿದ್ರು ನನ್ಗೆ.
ಸೊ ಹಂಗಾಗಿ ನಿಮಗೆ
ಬಟ್ ನಾನು ಅದೇ ಹೇಳಿದೆ, ನೀವು ಶಕ್ತಿ ತುಂಬಿರೋದಕ್ಕೆ ಈ ತರ ಆಗಿರೋದ್ ಬಿಡಿ ಅಂತ ಅಂದೆ ಹೇಳಿದ್ವಿ ಗುರುಗಳನ್ನ.
ಹೌದು, ಹಾಂ, ಪವರಾಗ ಅದು ಏನು ಕೊಡಬೇಕೆಲ್ಲ ಕೊಟ್ಟಾದ್ಮೇಲೆ ಆ ಚಕ್ರ ಅದ್ರ ಕೆಲಸ ಅದು ಮಾಡಿಬಿಡುತ್ತೆ.
ಹಾ ಅದೇ ಗುರುಗಳು ಹೇಳಿದ್ರು, 3 ಸರಿ ಟ್ರೈ ಮಾಡಿ ನಿಮ್ ಚಕ್ರ ಬರೆಯಕ್ಕೆ ಆಗಿಲ್ಲ ನನ್ನ ಕೈಲಿ, ಇದು 4ನೇ ಸರಿ ನಾನು ಬರ್ದ್ಬಿಟ್ಟು ನಿಮ್ಗೆ ಇದು ಕೊಡ್ತಾ ಇರೋದು, ಅದಕ್ಕೆ ನಿಮ್ಗೆ ಡಿಲೇ ಆಗಿದೆ ಅಂದ್ಬಿಟ್ಟು ಲಾಸ್ಟ್ 15 ಡೇಸ್ ಬ್ಯಾಕ್ ಕೊಟ್ರು.
ಹ್ಞೂ ಹ್ಞೂ
ಅದು ಗುರುವಾರನೇ ಹೋಗಿದ್ವಿ, ಗುರುವಾರನೇ ತಗೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ಅವರು ಗುರುಗಳ ಹೆಸರು ಗುರು raghavendra ಸ್ವಾಮಿ.
<laughs>
ಎಲ್ಲ ಒಂಥರ ಕನೆಕ್ಟಿಂಗ್ ಚೆನ್ನಾಗಾಯ್ತು ಅಲ್ಲಿ.
ಹ್ಞೂ ಎಲ್ಲರದು ಆಶೀರ್ವಾದ ಸಿಕ್ಕೈತೆ.
ಹಾ, ಸಿಕ್ಕಿದೆ.
ಸೊ ಒಳ್ಳೇದಾಯಿತು, ತಾವು ಮಾತಾಡಿ.
ಅದೇ ರೀತಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಿದ್ದು ಕೇಳಿ ಅವ್ರನ್ನ,
ಮಂತ್ರಾಲಯಕ್ಕೆ ಹೋಗಿದ್ರಾ?
ಹಾ, ಮಂತ್ರಾಲಯಕ್ಕೆ ಹೋಗಿದ್ವಿ. ಗುರುಗಳು ಮಂತ್ರಾಲಯ ಹತ್ರ ದರ್ಶನ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು.
ಎಷ್ಟೊತ್ತು ನಿಂತ್ಕೊಂಡಿದ್ರಲ್ಲಿ.
15 ಮಿನಿಟ್ಸ್ ಇಂದ 20 ಮಿನಿಟ್ಸ್ ಫ್ರಂಟ್ ಅಲ್ಲೇ ನಿಲ್ಸಿದ್ರು ನಮ್ನ.
Super super.
ತುಂಬಾ ಚೆನ್ನಾಗ್ ದರ್ಶನ ಕೊಡ್ತಿದ್ರು.
ಹ್ಞೂ
ಆಮೇಲೆ ಅಂದ್ರೆ ಅವ್ರ ಜೊತೆಲಿ ಇದ್ರೆ ಅನುಭವನೇ ಬೇರೆ ತರ. ಅಂದ್ರೆ ಹೆಂಗೆ ಅಂದ್ರೆ ಅವರು ನಾವೇನೋ ಒಂದೇನೋ ಅನ್ಸುತ್ತೆ ಭಾವನೆ, ಆ ತರ.
ಹ್ಞೂ ತುಂಬ ಒಳ್ಳೇದಾಯಿತು ಅನುಭವ ನೀವು ಶೇರ್ ಮಾಡಿ. ಚಕ್ರದಲ್ಲಿ ಏನೋ ಇಲ್ಲ ಪವರ್ ಐತೆ ಅನ್ನೋದು ಒಂದು ವಿಚಾರಕ್ಕೋಸ್ಕರ ನಾವು ಮಾತಾಡ್ಸಿದ್ದು.
ಅವ್ರು ಗುರುಗಳ ಹತ್ರ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಹಂಗಾಗಿ ಅವ್ರು ಎಲ್ಲರಿಗೂ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಸೊ ಅದೇ ಬೇಕಲ್ಲ ಇಲ್ಲಿ ದೇವ್ರ ಕೆಲಸ ಮಾಡೋರಿಗೆ ಮೇಯ್ನಾಗಿ.
ಹೌದು ಹೌದು, ಅವ್ರೇ ಅದನ್ನ ಇಟ್ಕೊಂಡ್ರೆ ಅಮ್ಮವರಲ್ಲಿ ಇನ್ನೊಬ್ರು ದೇವ್ರುಗಳಲ್ಲಿ ಎಲ್ಲಾರು ನಂಬೋದು. ಆ ನಂಬಿಕೆಯಿಂದಲೇ ವ್ಯವಹಾರ ಆಗ್ಲಿ ನಮ್ಮ ಹತ್ರ ನಿಮ್ಮ ಹತ್ರ ಸಿಗೋದು.
ಹಂಗಿದ್ದಾಗ ಕೆಲಸಗಳು ಆತವೆ. ಹೌದು, ಕೆಲಸಗಳು ಚೆನ್ನಾಗಾಗ್ತವೆ ಅಂತ.
ಹಾ, ಚೆನ್ನಾಗ್ ಆಗ್ತದೆ. ಹೌದು ಹೌದು, ಗುರುಗಳ ಹತ್ರ ಅದಿದೆ, ಅದು ತುಂಬಾ ಇದೆ.
ಹ್ಞೂ ಹೌದು.
ನಮ್ಮಲ್ಲಿ ನಾರ್ಮಲ್ ಅದು ತುಂಬಾ ಇದೆ, ಜಾಸ್ತಿ ಇದೆ ಅದರಲ್ಲಿ, ಹೇಳ್ಕೊಳಕ್ಕಾಗಲ್ಲ ನಾವು.
ಹ್ಞೂ. ಸೊ ಒಳ್ಳೇದಾಯಿತು ತಾವು ಮಾತಾಡಿ. ಹಾಂ, ಹೀಗೆ ಮುಂದುವರಿತಾ ಹೋಗಿ ಸರ್, ಸಿಗೋಣ, ನಮಸ್ಕಾರ.
ಸರಿ ಗುರುಗಳೇ, ಆಯ್ತು.
ಓಕೆ. ಹಾಂ. ಸೊ ಚಕ್ರದಲ್ಲಿ ಈ ಥರದ್ದೊಂದು ಅನುಭವ ಆಗೈತೆ ಅವರಿಗೆ, ಒಳ್ಳೆ ಅನುಭವ ಹೇಳಿದ್ರು. ಸೊ ಅಷ್ಟೊಂದು ಶಕ್ತಿ ಚಕ್ರದಲ್ಲಿ ಕುತ್ಕೊಂತದಂತ ಆಯ್ತು. ಮತ್ತೆ
ಅದು ಫುಲ್ ಪವರ್ ಸರ್. ಅದು ನಾವು ಏನೇ ಒಂದು ಮಾತಾಡಿದ್ರು ಅದು
ಬರೀ ಚಕ್ರ ಮಾಡಿದ್ರೆ ಆಗಲ್ಲ, ಚಕ್ರದ ಹಿಂದೆಗಡೆ ಅದಕ್ಕೇನೆಲ್ಲ ತುಂಬಬೇಕು ಅದನ್ನು ತುಂಬಬೇಕು.
ಈಗ ನಾವು ಈಗ ದೈವಶಕ್ತಿ ಒಂದು ಚಕ್ರ ಶಕ್ತಿ ಸ್ಥಾಪನೆ ಅಂತೆ.
ಹ್ಞೂ
ಈಗ ನಾವು ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ರೆ ಆಗಲ್ಲ, ನಮ್ಮ ಒಳಗಡೆ ಇರೋಂಥ ಆತ್ಮಕ್ಕೆ ಇದು ಕವಚ ಇದ್ದಂಗೆ.
ಹ್ಞೂ. ಹೌದು.
ಆ ಆತ್ಮಕ್ಕೆ ನಾವು ಯಾವಾಗೂ ನಾವು ಯಾವ ರೀತಿ ಪಾಸಿಟಿವ್ ಕೊಡ್ತಾ ಹೋದರೆ ಅದು ಚೆನ್ನಾಗಿದ್ದಾಗ ನಮ್ಮ ದೇಹನ ಕಾಪಾಡ್ಕೊಂತದೆ.
ಹ್ಞೂ.
ಈಗ ನಮಗೆ ಮಾಮೂಲಿ ಬೇಕಲ್ಲ, ಬೆಳಗ್ಗೆ ಎದ್ದು ಊಟ ಉಪಚಾರಗಳೆಲ್ಲ ಬೇಕು.
ಎಲ್ಲ ಬೇಕು. ಹ್ಞೂ
ಅದೇ ರೀತಿನೇ ಅದಕ್ಕೂ ನಾವು ಏನೇನು ಮಾಡ್ಬೇಕೆಲ್ಲ ಮಾಡ್ಕೊಂಡು 21 ದಿನ ಇಲ್ಲ 48 ದಿನ ಪ್ರಾಮಾಣಿಕವಾಗಿ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ನೈವೇದ್ಯಗಳು ಕೊಡಬೇಕು. ಮತ್ತು ಅದಕ್ಕೆ ಏನೇನು ದೃಷ್ಟಿಗಳು ನಾವು ಕೆಲವೆಲ್ಲ ಹೇಳಿರ್ತೀವಿ ನಿಬಂಧನೆ, ಅವೆಲ್ಲ ಮಾಡ್ಕೊತ ಹೋದರೆ ದೈವಶಕ್ತಿನೇ ನಮ್ಮ ಜೊತೆಗಿರ್ತದೆ. ಇದಕ್ಕಿಂತ ನಾನು ಹೆಚ್ಚಾಗಿ ಏನು ಹೇಳೋಕ್ಕಾಗಲ್ಲ.
ಹ್ಞೂ.
ಅದ್ರದ್ದು ಅಷ್ಟು ಪವರ್ ಅನ್ನೋದು ಒಂದು ಎಲ್ಲರ ಕಡೆಯೂ ಎಲ್ರಿಗೂ ನಾವು ಪ್ರೂಫ್ ಮಾಡಿ ತೋರ್ಸೋದಕ್ಕಾಗಲ್ಲ ಅವೆಲ್ಲನೂ.
ಆಗಲ್ಲ.
ಯಾಕಂತಂದರೆ ಆ ಥರ ಪ್ರೂಫ್ ಮಾಡಿ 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 ತೋರಿಸ್ಬೇಕು ಅಂತಂದರೆ ಎಲ್ರಿಗೂ ಒಂದು ದೈವ ಕನೆಕ್ಟಿವ್ ಇರಲ್ಲ. ಅದು ಮುಟ್ತಾ ಇದ್ದಂಗೆ ಅದು ಎಂಥವರಿಗೆ ಆಗಲಿ ಅದು ಮುಟ್ಟಿ ಆ ಥರ ಪವರ್ ಕೊಟ್ಟಾಗ ಅದು ಮುಟ್ತಾ ಇದ್ದಂಗೆ ಅವ್ರಿಗೇನೋ ಒಂದು ಎನರ್ಜಿ ತುಂಬ್ಕೊಂಡಂಗೆ ಆಗ್ತದೆ. ಅದಂತೂ ಸತ್ಯ ಇದು.
ಹ್ಞೂ. ಸೊ ವೀಕ್ಷಕರೇ, ಯಾಕಂದರೆ ಈ ಥರ ಚಕ್ರಗಳು ಮನೆಗಳಿಗೆ ಕಂಪ್ಲೀಟ್ ಜೀವನ ಬದಲಾಗುತ್ತೆ. ಅದರಲ್ಲಿ ಆ ಥರದ್ದೊಂದು ಶಕ್ತಿ ತುಂಬಿ raghavendra ಅವರು ಮಾಡಿಕೊಡ್ತಾರೆ.
ಆಮೇಲೆ ಇಲ್ಲಿ ವಿಶೇಷವಾಗಿ ಅವ್ರು ಹೇಳಿದ್ರಲ್ಲ, ಆಷಾಢದಲ್ಲಿ ಒಂದು ಯಾರೂ ಒಳ್ಳೆ ಕೆಲಸನೇ ಮಾಡಲ್ಲ, ಯಾಕಂದ್ರೆ ದೈವ ಪೂಜೆಗಳು ನೋಡಿ ಅವ್ರದ್ದು ಆಷಾಢದಲ್ಲಿನೂ ಒಂದು ರಿಜಿಸ್ಟರ್ ಆಗೈತೆ.
ಸೊ ಹ್ಞೂ ಹ್ಞೂ. ಒಂದು ಸೈಟು.
ಇದು ಅವ್ರ ಲೈಫಲ್ಲಿ ಫಸ್ಟ್ನೇ ಟೈಮ್ ಅಂತೆ ಮಾಡಿರೋದು ಅದು.
ಹೌದಾ?
ಅವ್ರು ಹೇಳಿದ್ರು ಮೊನ್ನೆ, ಅವ್ರಿಗೆಲ್ಲ ನನ್ನ ಲೈಫಲ್ಲಿ ಸುಮಾರು ಒಂದು 20 ವರ್ಷ ಆಯಿತು ಈ ಬಿಸ್ನೆಸ್ಸಿಗೆ ಬಂದು, ನನ್ನ ಕೈಯಲ್ಲಿ ಆಗಲೇ ಇಲ್ಲ ಅಂದ್ರೆ ಆಷಾಢದಲ್ಲಿ ಚಕ್ರ ಬಂದಾದ ಮೇಲೆ ನಾನು ಮಾಡಿರೋದು, ಇದೊಂದು ನಂದು ಸಾಧನೆ, ಇದು ನನ್ನ ಲೈಫಲ್ಲೇ ಒಂದು ಟರ್ನಿಂಗ್ ಪಾಯಿಂಟು ಅಂತ ಹೇಳಿದ್ರು ಅವರು.
ಹ್ಞೂ. ಸೊ ಆ ದಿನಗಳನ್ನ ನೋಡಿದ್ರೆ ಬಂದು ರಿಜಿಸ್ಟ್ರೇಷನ್ ಆಗೈತೆ.
ಅವರೇನೆ ನಮ್ಮ ಜೊತೆಯಲ್ಲಿ ಅವರು ಫೋನ್ ಮಾಡಿ, ನೀನು ಸುಮ್ಮನೆ ಇರಪ್ಪ, ಅವರು ಮಾಡ್ತಾರೋ ಬಿಡ್ತಾರೋ ನಮಗೂ ಡೌಟ್ ಇತ್ತು, ನೀನು ಹೇಳ್ತಾ ಇದೀಯ ಆಷಾಢದಲ್ಲಿ ಯಾರೂ ಮಾಡಿಸ್ಕೊಳಲ್ಲ ಅಂತ.
ಹ್ಞೂ
ಇಲ್ಲ ಗುರುಗಳೇ, ಅವರು ನಾಳೆ ಬುಧವಾರ ಮಾಡಲೇಬೇಕಂತ ನಮ್ಮನ್ನ ಹಿಡಿದ್ಬಿಟ್ಟಿದ್ದಾರೆ ಅಂತಂದರು.
ಹ್ಞೂ
ನೋಡಪ್ಪ ಪವರ್ ಆಯಿತು, ದೇವರ ಆಶೀರ್ವಾದ ಮಾಡಿಬಿಡು, ಎಲ್ಲ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಅಂಥೇಳಿ ನೋಡಿ ಎಲ್ಲ ಆಯಿತು.
ಹ್ಞೂ.
ಅದು ತುಂಬ ಒಂದು ಅನುಭವ.
ಇದು ಎಲ್ಲರಿಗೂ ಆಗಲ್ಲ, ಕೆಲವ್ರಿಗೆ.
ಹೌದು,
ಮತ್ತು ಅದು ನಂಬಿಕೆ ಇಟ್ಟೇ ಕೆಲಸಗಳು ಮಾಡಬೇಕು. ಅನುಮಾನದಲ್ಲಿ ಯಾವುದೂ ಮಾಡೋಕೆ ಹೋದರೆ ಯಾವ ಕೆಲಸ ಆಗಲ್ಲ. ಬಟ್ ಇವ್ರಿಗೂ ಆ ಶ್ರದ್ಧೆ ಇದೆ, ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಇವ್ರು ಏನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡ್ತಾವ್ರೆ. ರಿಸಲ್ಟ್ಗಳು, ಜೀವನಗಳು ಸಾಕಷ್ಟು ಚೇಂಜಸ್ ಆಗೈತೆ ಅವ್ರದ್ದು. ಆ ಅನುಭವ ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ. ಸೊ ನಿಮಗೇನಾದರೂ ಚಕ್ರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾತುಕತೆ ಇತ್ತು, ಇನ್ನೇನಾದರೂ ಇತ್ತು ಅಂದಾಗ ಡೈರೆಕ್ಟ್ ನೀವು raghavendra ಅವ್ರ ಜೊತೆ ಮಾತಾಡ್ಬೋದು. ಅವರಲ್ಲಿರೋ ವಿಚಾರಗಳನ್ನ ಅವ್ರು ತಿಳಿಸೋದಕ್ಕೆ ಇಷ್ಟಪಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ.
ನಮಸ್ಕಾರ.